Hello everyone, this is Doctor Anagha from Namma Homeopathy. ಇವತ್ತು ನಾವು ಇನ್ಫರ್ಟಿಲಿಟಿ ಅಥವಾ ಬಂಜೆತನ ಬಗ್ಗೆ ಚರ್ಚೆ ಮಾಡೋಣ. Infertility is defined as inability to conceive within 12 months or more of regular unprotected sexual intercourse. ಅಂದರೆ 12 ತಿಂಗಳು ಅಥವಾ ಅದಕ್ಕಿಂತ ಜಾಸ್ತಿ ಅಸುರಕ್ಷಿತ ಸಂಭೋಗದಿಂದ ಗರ್ಭಧಾರಣೆ ಸಾಧಿಸದಿದ್ದರೆ ಅದನ್ನು ನಾವು ಬಂಜೆತನ ಅಂತ ಹೇಳ್ತೀವಿ. ಇವಾಗ ಲಕ್ಷಾಂತರ ಜನರಿಗೆ ಬಂಜೆತನ ಕಾಡುತ್ತಿದೆ. ರೀಪ್ರೊಡಕ್ಟಿವ್ ವಯಸ್ಸಿನಲ್ಲಿರೋ ಪ್ರತಿ 6 ಜನರಲ್ಲಿ ಒಬ್ಬರಿಗೆ ಬಂಜೆತನ ಕಾಡುತ್ತಿದೆ ಎಂದು ಅಂದಾಜು ಹೇಳುತ್ತಿದೆ. ಇನ್ಫರ್ಟಿಲಿಟಿಯಲ್ಲಿ ನಾವು ಪ್ರೈಮರಿ ಇನ್ಫರ್ಟಿಲಿಟಿ ಇದೆ, ಸೆಕೆಂಡರಿ ಇನ್ಫರ್ಟಿಲಿಟಿ ಇದೆ. ಪ್ರೈಮರಿ ಇನ್ಫರ್ಟಿಲಿಟಿ ಅಂದರೆ ಯಾವಾಗ ಒಬ್ಬ ವ್ಯಕ್ತಿ ತನ್ನ ಜೀವಮಾನದಲ್ಲಿ ಎಂದಿಗೂ ಗರ್ಭಧಾರಣೆ ಸಾಧಿಸದಿದ್ದರೆ ಅದನ್ನು ನಾವು ಪ್ರೈಮರಿ ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ. ಸೆಕೆಂಡರಿ ಇನ್ಫರ್ಟಿಲಿಟಿಯಲ್ಲಿ ಒಬ್ಬ ವ್ಯಕ್ತಿ ತನ್ನ ಜೀವಮಾನದಲ್ಲಿ ಕನಿಷ್ಠ ಒಂದು ಪೂರ್ವ ಗರ್ಭಧಾರಣೆ ಇದ್ದಲ್ಲಿ ನಾವು ಅದಕ್ಕೆ ಸೆಕೆಂಡರಿ ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ. ಈ ಇನ್ಫರ್ಟಿಲಿಟಿಗೆ ಮೇಲ್ ಕಾಸಸ್ ಇದೆ, ಫಿಮೇಲ್ ಕಾಸಸ್ ಇದೆ. ಅಂದರೆ ಪುರುಷರಲ್ಲೂ ಬಂಜೆತನ ಬರಬಹುದು ಅಥವಾ ಹೆಂಗಸರಲ್ಲೂ ಕೂಡ ಬಂಜೆತನ ಬರಬಹುದು. ಹೆಂಗಸರಲ್ಲಿ ಮೇನ್ ಓವರಿ ಅಂದರೆ ಅಂಡಾಶಯ, ಗರ್ಭಾಶಯ ಹಾಗೂ ಫೆಲೋಪಿಯನ್ ಟ್ಯೂಬ್ ಆರೋಗ್ಯಕರವಾಗಿರಬೇಕು. ಭ್ರೂಣ ಇಂಪ್ಲಾಂಟೇಷನ್ಗೋಸ್ಕರ ಗರ್ಭಾಶಯದ ಒಳಗೆ ಒಂದು ಪದರವಿರುತ್ತೆ, ಅದರ ಬೆಳವಣಿಗೆ ಸರಿಯಾಗಿ ಆಗಬೇಕು. ಯಾವ ಹೆಂಗಸರಲ್ಲಿ PCOD ಇರುತ್ತೋ ಅಥವಾ ಥೈರಾಯ್ಡ್ ಡಿಸಾರ್ಡರ್ ಅಥವಾ ಎಂಡೋಮೆಟ್ರಿಯೋಸಿಸ್ ಅಥವಾ ಅಡೆನೋಮಯೋಸಿಸ್ ಅಥವಾ ಸರ್ವೈಕಲ್ ಮ್ಯೂಕಸ್ ಇಶ್ಯೂ ಇರುತ್ತೋ ಅಂಥವರಲ್ಲಿ ನಾವು ಬಂಜೆತನ ನೋಡಬಹುದು. ಗಂಡಸರಲ್ಲಿ ಯೂಶ್ವಲಿ ಯಾವಾಗ ಸ್ಪರ್ಮ್ ಡಿಫೆಕ್ಟ್ ಇರುತ್ತೋ, ಐದರ್ ಲೋ ಸ್ಪರ್ಮ್ ಕೌಂಟ್ ಅಥವಾ ಅದರ ಚಲನಶೀಲತೆಯಲ್ಲಿ ಏನಾದರೂ ಡಿಫೆಕ್ಟ್ ಇದ್ದರೆ ಅಥವಾ ಅದರ ಆಕಾರದಲ್ಲಿ ಏನಾದರೂ ಡಿಫೆಕ್ಟ್ ಇದ್ದರೆ, ಎಕ್ಸಾಂಪಲ್ ನಾವು ಒಲಿಗೋಸ್ಪರ್ಮಿಯಾ, ಅಜೂಸ್ಪರ್ಮಿಯಾ ಅಂತ ಹೇಳ್ತೀವಿ, ಆ ಥರ ಇದ್ರೂ ಬಂಜೆತನ ಕಾಡಬಹುದು. ಬಂಜೆತನದಲ್ಲಿ ದಂಪತಿಗಳ ವಯಸ್ಸು ಹಾಗೂ ಅವರ ಜೀವನ ಶೈಲಿ ತುಂಬ ಮುಖ್ಯವಾಗುತ್ತೆ. ಯಾವಾಗ ಧೂಮಪಾನ ಅಥವಾ ಮದ್ಯಪಾನ ಅಥವಾ ಡ್ರಗ್ಸ್ ಅಂತ ಅಡಿಕ್ಷನ್ ಇರುತ್ತೋ ಅದು ಕೂಡ ಬಂಜೆತನಕ್ಕೆ ಒಂದು ಕಾರಣವಾಗಬಹುದು. ನಮ್ಮ ದೇಹದಲ್ಲಿ ಹಾರ್ಮೋನ್ಗಳು ಉತ್ಪಾದನೆ ಮಾಡೋ ಬಹುತೇಕ ಗ್ರಂಥಿಗಳಿವೆ. ಎಕ್ಸಾಂಪಲ್ ಪಿಟ್ಯುಟರಿ ಗ್ಲ್ಯಾಂಡ್ ಅಥವಾ ಹೈಪೋಥಲಾಮಸ್ ಅಥವಾ ಥೈರಾಯ್ಡ್ ಗ್ಲ್ಯಾಂಡ್ ಇರುತ್ತೆ. ಸೊ ಇದರಲ್ಲಿ ಏನಾದರೂ ಹಾರ್ಮೋನ್ ಪ್ರೊಡಕ್ಷನಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ, ಅಂದರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಇದ್ದರೆ ಅದು ಕೂಡ ಬಂಜೆತನಕ್ಕೆ ಕಾರಣವಾಗಬಹುದು. ಗಂಡಸರಲ್ಲಿ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಥವಾ ಪ್ರೀಮೆಚೂರ್ ಇಜಾಗ್ಯುಲೇಷನ್ ಅಂತ ಸಮಸ್ಯೆ ಇದ್ದು ಇದು ಬಂಜೆತನಕ್ಕೆ ಕಾರಣವಾಗಬಹುದು. ಯೂಶುವಲಿ ಹಾಸ್ಪಿಟಲ್ಸ್ನಲ್ಲಿ ಈ ಬಂಜೆತನ ಇರುವವರಿಗೆ ಹಾರ್ಮೋನ್ ಥೆರಪಿ ಅಥವಾ ಸಪ್ಲಿಮೆಂಟ್ಸ್ ಈ ಥರ ಅಥವಾ ಕೆಲವು ಕಾಂಪ್ಲೆಕ್ಸ್ ಪ್ರೊಸೀಜರ್ಸ್ಗೆ ಒಳಗಾಗ್ತಾರೆ. ಆದರೆ ಹೋಮಿಯೋಪತಿಯಲ್ಲಿ ಈ ಥರದ ಯಾವುದೇ ಕಾಂಪ್ಲೆಕ್ಸ್ ಪ್ರೊಸೀಜರ್ ಇಲ್ಲದೆ ಅದರ ರೂಟ್ ಕಾಸ್ ಅಂದರೆ ಮೂಲ ಕಾರಣ ಏನು ಅಂತ ನೋಡಿ ಅದನ್ನು ನಾವು ಪರಿಗಣಿಸಿ ಸರಳವಾಗಿ ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ಟ್ರೀಟ್ಮೆಂಟ್ ನೀಡ್ತೀವಿ. ಇದರಿಂದ ಯಾವುದೇ ಅಡ್ಡ ಪರಿಣಾಮ ಬರಲ್ಲ ಹಾಗೂ ಈ ಒಂದು ಸಮಸ್ಯೆ ಮರುಕಳಿಸಬಾರ್ದು. ನಮ್ಮ ಹೋಮಿಯೋಪತಿಯಲ್ಲಿ ನಾವು ಇಮ್ಯುನೋಜೆನಿಕ್ ಮಯಾಸ್ಮ್ಯಾಟಿಕ್ 6th generation treatment ಅನ್ನ ನೋಡ್ತೀವಿ. ಸೊ ನಿಮ್ಮಲ್ಲಿ ಯಾರಾದರೂ ಬಂಜೆತನಕ್ಕೆ ತುತ್ತಾಗಿದ್ದರೆ ನಿಮ್ಮ ಹತ್ತಿರದ ನಮ್ಮ ಹೋಮಿಯೋಪತಿ ಶಾಖೆಗೆ ಹೋಗಿ ಇಂದೇ ಚಿಕಿತ್ಸೆ ಪಡೆಯಿರಿ. ನಮಸ್ತೆ, ನಮ್ಮ ಹೋಮಿಯೋಪತಿ ಆರೋಗ್ಯ ಸಂಜೀವಿನಿ.